ಹಾಯ್, ನಮಸ್ತೆ ಎಲ್ಲರಿಗೂ. ನಾನು ಕಾಂತ. ಸ್ವಾಗತ ನನ್ನ ಎಲ್ಲ ಕತೆ ನಿಮ್ಮ ಜೊತೆ ಯೂಟ್ಯೂಬ್ ಚಾನಲ್ಗೆ. ಫ್ರೆಂಡ್ಸ್, ಇವತ್ತಿನ ವಿಷಯ ಭೀಮನ ಅಮಾವಾಸ್ಯೆ ಅಥವಾ ಜ್ಯೋತಿರ್ಭೀಮೇಶ್ವರ ವ್ರತ, ಈ ವಿಷಯದ ಬಗ್ಗೆ ಆಗಿರುತ್ತೆ. ಅದರಲ್ಲೂ ಫಸ್ಟ್ ಟೈಮ್ ಭೀಮನ ಅಮಾವಾಸ್ಯೆ ವ್ರತ ಅಥವಾ ಜ್ಯೋತಿರ್ಭೀಮೇಶ್ವರ ವ್ರತನ ಆಚರಣೆ ಮಾಡ್ತಾ ಇರೋ ಹೆಣ್ಮಕ್ಳಿಗೋಸ್ಕರ ಈ ವರ್ಷದ ಅಂದರೆ 2025ರ ಅಮಾವಾಸ್ಯೆ ತಿಥಿ ಯಾವಾಗ ಪ್ರಾರಂಭವಾಗುತ್ತೆ, ಯಾವಾಗ ಮುಕ್ತಾಯವಾಗುತ್ತೆ, ಹಾಗೆ ಪೂಜೆ ಸಮಯ, ಯಾರೆಲ್ಲ ಪೂಜೆ ಮಾಡಬೇಕು, ಹಾಗೆ ಪೂಜೆಗೆ ಯಾವೆಲ್ಲ ವಸ್ತುಗಳು ಬೇಕಾಗುತ್ತೆ, ಮದುವೆ ಆಗಿರೋ ಹೆಣ್ಮಕ್ಳು ಪೂಜೆ ಮಾಡೋದ್ರಿಂದ ಏನು ಲಾಭ, ಹಾಗೆ ಮದುವೆ ಆಗದೇ ಇರೋ ಹೆಣ್ಮಕ್ಳು ಪೂಜೆ ಮಾಡೋದ್ರಿಂದ ಏನು ಲಾಭ ಅಂತ ಈ ವಿಡಿಯೋದಲ್ಲಿ ಎಲ್ಲ ನೀಟಾಗಿ ತಿಳಿಸ್ಕೊಡೋಕ್ಕೆ ಪ್ರಯತ್ನ ಪಟ್ಟಿದ್ದೀನಿ. ಹಾಗೆ ಮದುವೆ ಆಗಿರೋರು ಯಾವ ಥರ ಪೂಜೆ ಮಾಡಬೇಕು, ಮದುವೆ ಆಗದೇ ಇರೋ ಹೆಣ್ಮಕ್ಳು ಯಾವ ಥರ ಪೂಜೆ ಮಾಡಬೇಕು ಅನ್ನೋದನ್ನು ಕೂಡ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಈಗ ಮೊದಲಿಗೆ ಪೂಜೆ ಸಮಯವನ್ನು ತಿಳ್ಕೊಳ್ಳೋಣ, ಅಂದರೆ ಯಾವ್ಯಾವ ಸಮಯದಲ್ಲಿ ಈ ವ್ರತನ ಮಾಡ್ಬೋದು ಅಂತ. ಇದೇ ಜುಲೈ 24 ಗುರುವಾರ ಬೆಳಗಿನ ಬ್ರಾಹ್ಮಿ ಮುಹೂರ್ತದಲ್ಲಿ ಅಮಾವಾಸ್ಯೆ ತಿಥಿ ಪ್ರಾರಂಭವಾಗುತ್ತೆ. ಶುಕ್ರವಾರ 12:50ಕ್ಕೆ ಅಮಾವಾಸ್ಯೆ ತಿಥಿ ಮುಕ್ತಾಯವಾಗುತ್ತೆ. ಹಾಗೆ ಶುಕ್ರವಾರ 12:40ದಿಂದ 1:30ದಲ್ಲಿ ಅಭಿಜಿತ್ ಮುಹೂರ್ತ ಇರುತ್ತೆ. ಈ ಮುಹೂರ್ತದಲ್ಲೂ ಕೂಡ ಭೀಮನ ಅಮಾವಾಸ್ಯೆ ವ್ರತವನ್ನು ಮಾಡ್ಕೊಳ್ಬೋದು. ಬೆಳಗ್ಗೆ ಮಾಡಿಲ್ಲ ಅನ್ನೋರು ಈ ಟೈಮಲ್ಲಿ ಕೂಡ ಮಾಡ್ಕೊಳ್ಬೋದು. ಈ ಅಭಿಜಿತ್ ಮುಹೂರ್ತದಲ್ಲಿ ಪೂಜೆ ಮಾಡೋದು ಅಥವಾ ವ್ರತ ಮಾಡೋದು ತುಂಬಾ ಒಳ್ಳೆ ಫಲನ ಕೊಡುತ್ತೆ ಅಂತ ಹೇಳ್ತಾರೆ. ಹಾಗೆ ಇದೇ ಶುಕ್ರವಾರ ಬೆಳಗ್ಗೆ 6:50ದಿಂದ ಮಧ್ಯಾಹ್ನ 12 ಗಂಟೆಯವರೆಗೂ ಸರ್ವಾರ್ಥ ಸಿದ್ಧಿ ಯೋಗ ಇರುತ್ತೆ. ಈ ಸಮಯದಲ್ಲೂ ಕೂಡ ಭೀಮನ ಅಮಾವಾಸ್ಯೆ ಪೂಜೆ ಅಥವಾ ವ್ರತವನ್ನು ಮಾಡ್ಕೊಬೋದು. ಹಾಗೆ ಬೆಳಗ್ಗೆ 8:50ದಿಂದ 10:30ವರೆಗೆ ಅಮೃತಗಳಿಗೆ ಇರುತ್ತೆ. ಈ ಟೈಮಲ್ಲಿ ಕೂಡ ಪೂಜೆ ವ್ರತನ ಭೀಮನ ಅಮಾವಾಸ್ಯೆ ಪೂಜೆ ವ್ರತನ ಮಾಡ್ಕೊಬೋದು. ಹಾಗೆ ಸಂಜೆ 4 ಗಂಟೆಯಿಂದ 4:15ದಿಂದ 6 ಗಂಟೆಯವರೆಗೂ ಕೂಡ ಗೋಧೂಳಿ ಲಗ್ನ ಈ ಸಮಯದಲ್ಲೂ ಕೂಡ ಭೀಮನ ಅಮಾವಾಸ್ಯೆ ವ್ರತ ಅಥವಾ ಪೂಜೆನ ಮಾಡ್ಕೊಬೋದು. ಇಷ್ಟೆಲ್ಲ ಟೈಮಲ್ಲೂ ಕೂಡ ಭೀಮನ ಅಮಾವಾಸ್ಯೆ ವ್ರತನ ಪೂಜೆನ ಮಾಡ್ಕೊಬೋದು. ಯಾರ್ಯಾರಿಗೆ ಯಾವ್ಯಾವ ಟೈಮಲ್ಲಿ ಅಡ್ಜಸ್ಟ್ ಆಗುತ್ತೋ ಆ ಟೈಮಲ್ಲಿ ವ್ರತನ ಮಾಡ್ಕೊಬೋದು. ಈ ವ್ರತನ ಮಾಡೋದಕ್ಕೆ ಇಷ್ಟೆಲ್ಲ ಸಮಯ ಇದೆ ಈ ವರ್ಷ. ಯಾರ್ಯಾರಿಗೆ ಯಾವ್ಯಾವ ಟೈಮಲ್ಲಿ ಅಡ್ಜಸ್ಟ್ ಆಗುತ್ತೋ ಆ ಟೈಮಲ್ಲಿ ಪೂಜೆ ಮಾಡಿಕೊಂಡು ಫಲಪ್ರಾಪ್ತಿಯನ್ನು ಪಡ್ಕೊಳ್ಬೋದು. ಈಗ ಮದುವೆ ಆಗಿರೋ ಹೆಣ್ಮಕ್ಳು ಪೂಜೆ ಮಾಡೋದ್ರಿಂದ, ಅಂದರೆ ಭೀಮನ ಅಮಾವಾಸ್ಯೆ ವ್ರತ ಮಾಡೋದ್ರಿಂದ ಏನು ಪ್ರಯೋಜನ ಅಂತ ತಿಳ್ಕೊಳ್ಳೋಣ. ಮದುವೆ ಆಗಿರೋ ಹೆಣ್ಮಕ್ಳು ಈ ವ್ರತನ ಮಾಡೋದ್ರಿಂದ ತಮ್ಮ ಗಂಡನ ಆಯುಷ್ಯು, ಆರೋಗ್ಯ ಎಲ್ಲವೂ ವೃದ್ಧಿ ಆಗಲಿ, ಹಾಗೆ ಅವ್ರು ಮಾಡೋ ಕೆಲಸಗಳಲ್ಲೆಲ್ಲ ಜಯ ಸಿಗಲಿ, ಹಾಗೆ ಹೆಣ್ಮಕ್ಳು ಸದಾ ಕಾಲ ಸುಮಂಗಲಿಯರಾಗಿ ಇರೋದಕ್ಕೋಸ್ಕರ ಈ ವ್ರತನ ಮಾಡ್ತಾರೆ.
ಈ ವ್ರತನ ಮದುವೆ ಆಗಿರೋ ಗಂಡನೂ ಮಾಡ್ಬೋದು, ಹೆಂಡ್ತಿನೂ ಮಾಡ್ಬೋದು, ಅಥವಾ ಇಬ್ಬರು ಸೇರಿ ಕೂಡ ಮಾಡ್ಬೋದು. ಹೆಂಡ್ತಿ ಮಾತ್ರ ಭೀಮನ ಅಮಾವಾಸ್ಯೆ ಮಾಡಬೇಕು ಅಥವಾ ಪಾದಪೂಜೆ ಮಾಡಬೇಕು ಅಂತ ಯಾವುದೇ ಪುರಾಣಗಳಲ್ಲೂ ಕೂಡ ಹೇಳಿಲ್ಲ. ಹಾಗೂ ಗಂಡನ ಪಾದಪೂಜೆ ಮಾಡಬೇಕು ಅಂತ ಏನಾದರೂ ಇದ್ದರೆ ಪೂಜೆ ವ್ರತ ಎಲ್ಲ ಮುಗಿದು ಆದಮೇಲೆ ಗಂಡನ ಪಾದಪೂಜೆ ಮಾಡಬಹುದಷ್ಟೇ. ಮುಖ್ಯವಾಗಿ ಭೀಮನ ಅಮಾವಾಸ್ಯೆ ದಿವಸ ಪೂಜೆ ಮಾಡಬೇಕಾಗಿರೋದು ಪಾರ್ವತಿ ಪರಮೇಶ್ವರನ ಫೋಟೋದ ಮುಂದೆ ಎರಡು ದೀಪದ ಕಂಬಗಳನ್ನು ಇಟ್ಟು ಆ ಎರಡು ದೀಪದ ಕಂಬಗಳಿಗೆ ಪೂಜೆ ಮಾಡಬೇಕು ಅಂತ ಹೇಳ್ತಾರೆ. ಆ ಎರಡೂ ದೀಪದ ಕಂಬಗಳಿಗೆ ಅರಿಶಿನ ಕುಂಕುಮ ಇಟ್ಟು ಹೂವು ಇಟ್ಟು ಎರಡು ಅರಿಶಿನ ಕೊಂಬಿನಿಂದ ಕಂಕಣನ ಕಟ್ಟಿ ಮೂರೆಳೆ ದಾರದಲ್ಲಿ ಎರಡು ಕಂಕಣನ ಕಟ್ಕೊಳ್ಬೇಕು ಅರಿಶಿನ ಕೊಂಬಿಂದ. ಆ ಕಂಕಣದ ದಾರಗಳನ್ನು ಎರಡು ದೀಪಕ್ಕೆ ಒಂದೊಂದನ್ನಾಗಿ ಕಟ್ಟಬೇಕು. ಎರಡು ದೀಪಗಳನ್ನು ಮೊದಲಿಗೆ ಒಂದು ತಟ್ಟೆಯಲ್ಲಿ ಅಕ್ಕಿ ಹಾಕಿ ಇಟ್ಟು ಅದರ ಮೇಲೆ ಅಕ್ಕಿ ಮೇಲೆ ದೀಪಗಳನ್ನು ಇಟ್ಟು ಇಷ್ಟೆಲ್ಲ ಮಾಡಬೇಕಾಗುತ್ತೆ. ಹಾಗೆ ಹೂವನ್ನು ಕೂಡ ಸುತ್ತಬೇಕು ಎರಡು ದೀಪಗಳಿಗೆ. ಆದಮೇಲೆ ಅರಿಶಿನ ಕುಂಕುಮ ಹೂವು ಹಣ್ಣು ಎಲೆ ಅಡಿಕೆ ನೈವೇದ್ಯ, ನೈವೇದ್ಯಕ್ಕೋಸ್ಕರ ಕೋಸಂಬರಿ ಮಾಡಿದ್ರೆ ತುಂಬಾ ಒಳ್ಳೆಯದು ಅಂತ ಹೇಳ್ತಾರೆ. ಹಾಗೆ ಸ್ವೀಟ್ ಪೊಂಗಲ್ ಕೂಡ ಮಾಡ್ಬೋದು, ಹಾಗೆ ಮೊಸರನ್ನ ಕೂಡ ಮಾಡ್ಬೋದು, ಎಲ್ಲ ತರಹದ ಹಣ್ಣುಗಳನ್ನು ಕೂಡ ಇಡ್ಬೋದು. ಎಲ್ಲವನ್ನ ಇಟ್ಟು ಈ ಎರಡೂ ದೊಡ್ಡ ದೀಪಗಳ ಮುಂದೆ ಚಿಕ್ಕ ದೀಪಗಳನ್ನು ಕೂಡ ಎರಡನ್ನು ಹಚ್ಚಬೇಕಾಗುತ್ತೆ. ಎರಡು ದೊಡ್ಡ ದೀಪಗಳು ಅದು ಒಂದು ಪಾರ್ವತಿ ಒಂದು ಪರಮೇಶ್ವರನ ಲೆಕ್ಕದಲ್ಲಿ ಇರುತ್ತೆ. ಆ ಎರಡು ದೀಪಗಳ ಮುಂದೆ ಚಿಕ್ಕ ಚಿಕ್ಕ ದೀಪಗಳನ್ನು ಪಾರ್ವತಿ ಪರಮೇಶ್ವರ ಅಂತ ನಾವು ಮನಸ್ಸಲ್ಲಿ ಅಂದ್ಕೊಂಡು ಆ ಎರಡು ದೊಡ್ಡ ದೀಪಗಳ ಮುಂದೆ ಚಿಕ್ಕ ದೀಪಗಳನ್ನು ಕೂಡ ಎರಡನ್ನು ಹಚ್ಚಬೇಕಾಗುತ್ತೆ. ಹಾಗೆ ಎರಡು ಅಂಗದಾರನ ಮಾಡ್ಕೊಳ್ಬೇಕಾಗುತ್ತೆ. 9 ಎಳೆ ದಾರನ ತಕ್ಕೊಂಡು 9 ಗಂಟನ್ನು ಹಾಕಿ ಎರಡು ಅಂಗದಾರನ ಮಾಡಿ ಇಟ್ಕೊಳ್ಬೇಕಾಗುತ್ತೆ. ಗಂಡ ಹೆಂಡತಿ ಕಟ್ಟಬೇಕು, ಹೆಂಡತಿ ಗಂಡನಿಗೆ ಕಟ್ಟಬೇಕು. ಎಲ್ಲ ಪೂಜೆ ವ್ರತ ಎಲ್ಲ ಆದಮೇಲೆ. ಹಾಗೆ ತುಪ್ಪದ ದೀಪ ಹಚ್ಚಿದ್ರೆ ತುಂಬಾ ಶ್ರೇಷ್ಠ ಅಂತ ಹೇಳ್ತಾರೆ. ಅದನ್ನೇ ಹಚ್ಚಬೇಕು, ತುಪ್ಪದ್ದೇ ಹಚ್ಚಬೇಕು ಅಂತ ಏನೂ ಇಲ್ಲ. ಅವರವರ ಅನುಕೂಲಕ್ಕೆ ತಕ್ಕಂತೆ ಹಚ್ಕೊಬೋದು. ಎಣ್ಣೆ ಅಥವಾ ತುಪ್ಪ ಯಾವುದ್ರಲ್ಲಾದರೂ ಹಚ್ಕೊಬೋದು. ಈ ಥರ ಎಲ್ಲ ಹೂವು, ಹಣ್ಣು, ಕಾಯಿ, ಧೂಪ, ದೀಪ, ನೈವೇದ್ಯ ಎಲ್ಲನೂ ಇಟ್ಟು ಒಂದು ಸಂಕಲ್ಪ ಮಾಡಿಕೊಂಡು ಒಂದು ಮಂತ್ರಗಳನ್ನು ಹೇಳ್ಕೊಂಡು ಪೂಜೆ ಮಾಡೋದು ತುಂಬಾ ಒಳ್ಳೆಯ ಫಲವನ್ನು ಕೊಡುತ್ತೆ. ಇದು ಉಪವಾಸವಿದ್ದು ಮಾಡಬೇಕಾ ಇಲ್ವಾ ಅನ್ನೋದು ಅವರವರ ನಿಮ್ಮ ನಿಮ್ಮ ಇಷ್ಟಕ್ಕೆ ಬಿಟ್ಟಿದ್ದು. ಅದು ಊಟ ಮಾಡಿ ಕೂಡ ಮಾಡ್ಬೋದು, ಉಪವಾಸವಿದ್ದು ಕೂಡ ಮಾಡ್ಬೋದು. ಅವರವರ ದೇಹಕ್ಕೆ ಅನುಸಾರವಾಗಿ ಈ ಪೂಜೆನ ವ್ರತನ ಮಾಡುವಂಥದ್ದು. ಉಪವಾಸವಿದ್ದೇ ಮಾಡಬೇಕು ಅನ್ನೋ ಥರ ಏನೂ ಇಲ್ಲ. ನೈವೇದ್ಯಕ್ಕೆ ಹೆಸರುಬೇಳೆ ಪಾಯಸ ತುಂಬಾ ಮುಖ್ಯ ಅಂತ ಹೇಳ್ತಾರೆ. ತುಂಬ ಒಳ್ಳೆಯದು, ತುಂಬ ಶ್ರೇಷ್ಠ ಅಂತಲೂ ಹೇಳ್ತಾರೆ. ಹಾಗೆ ಕೋಸಂಬರಿ ಕೂಡ ಯಾವುದ್ಯಾವ್ದು ಅನುಕೂಲಕ್ಕೆ ತಕ್ಕಂತೆ ಮಾಡ್ಕೊಳ್ಳಿ. ಈ ಥರ ಪೂಜೆ ಎಲ್ಲ ಮಾಡಾದಮೇಲೆ, ಅಂದರೆ ಧೂಪ ದೀಪ ನೈವೇದ್ಯ ಕಾಯಿ ಎಲ್ಲ ಒಡೆದು ಎಲ್ಲ ತುಂಬಿದ ಪೂಜೆ ಮಾಡಾದಮೇಲೆ ಲಾಸ್ಟಲ್ಲಿ ಅಂಗದಾರನ ಕಟ್ಕೊಳ್ಬೇಕಾಗುತ್ತೆ. ಗಂಡ ಹೆಂಡ್ತಿಗೆ, ಹೆಂಡ್ತಿ ಗಂಡನಿಗೆ ಕಟ್ಕೊಳ್ಬೇಕಾಗುತ್ತೆ. ಈ ಅಂಗದಾರನ ಎಷ್ಟು ದಿನ ಇಟ್ಕೊಳ್ಬೇಕು ಅಥವಾ ನೆಕ್ಸ್ಟ್ ಡೇ ತೆಗೆದ್ಬಿಡ್ಬೇಕಾ ಅಥವಾ ಎಷ್ಟು ದಿನ ಇಟ್ಕೊಳ್ಬೇಕಪ್ಪ ಅಂದರೆ, ಈ ಅಂಗದಾರನ ಗೌರಿ ಹಬ್ಬ ಅಂದರೆ ಗಣೇಶ ಹಬ್ಬ ಬರುತ್ತಲ್ಲ, ಅಲ್ಲಿವರೆಗೂ ಇಟ್ಕೊಳ್ಬೇಕಾಗುತ್ತೆ. ಅಲ್ಲಿವರೆಗೂ ಇಟ್ಕೊಂಡು ನಾವು ನಾಗರಿಗೆ ಪೂಜೆ ಮಾಡೋವಾಗ ಅಂಗದಾರ ಕಟ್ಕೊಳ್ತೀವಲ್ವ, ಅಂಗದಾರ ಮಾಡಿ ಕಟ್ತೀವಲ್ವ, ಆಗ ಅದು ಇದು ಭೀಮನ ಅಮಾವಾಸ್ಯೆಯಲ್ಲಿ ಮಾಡಿರೋ ಅಂಗದಾರನ ಕಟ್ಕೊಂಡಿರೋ ಅಂಗದಾರನ ತೆಗೆದ್ಬಿಟ್ಟು ಆ ಮರದ ಬುಡದಲ್ಲೋ ಅಥವಾ ಒಂದು ಗಿಡದ ಮೇಲೋ ಹಾಕಿ ಈ ಹೊಸ ಅಂಗದಾರನ ಕಟ್ಕೊಳ್ಬೇಕಾಗುತ್ತೆ. ಇಲ್ಲ ಅಷ್ಟು ದಿನ ಇಟ್ಕೊಳ್ಳೋಕ್ಕಾಗಲ್ಲ ಆ ದಾರನ ಅನ್ನೋರು ಒಂದು 5 ದಿನ 9 ದಿನ ಅಥವಾ ಕಟ್ಕೊಂಡು ಆಮೇಲೆ ಅದನ್ನು ತೆಗೆದು ಒಂದು ಯಾವುದೋ ಗಿಡದ ಮೇಲೆ ಹಾಕಬೇಕಾಗುತ್ತೆ. ಇಷ್ಟು ಮದುವೆ ಆಗಿರೋರು ಮಾಡೋ ಅಂಥ ವ್ರತ ಇದು. ಈಗ ಮದುವೆ ಆಗದೆ ಇರೋ ಹೆಣ್ಮಕ್ಳು ಯಾವ ಥರ ಮಾಡಬೇಕು, ಏನಕ್ಕೆ ಪೂಜೆ ಮಾಡಬೇಕು ಅಂತ ತಿಳ್ಕೊಳ್ಳೋಣ. ಮದುವೆ ಆಗದೆ ಇರೋ ಹೆಣ್ಮಕ್ಳು ಒಳ್ಳೆಯ ಗುಣವಂತ ಹಾಗೆ ಭೀಮನಂಥ ಬಲಶಾಲಿಯಾಗಿರೋಂಥ ಗಂಡ ಸಿಗಲಿ ಅಂತ ಪೂಜೆ ಮಾಡ್ತಾರೆ. ಭೀಮನ ಅಮಾವಾಸ್ಯೆ ವ್ರತವನ್ನು ಮಾಡ್ತಾರೆ. ಮದುವೆ ಆಗಿರೋ ಹೆಣ್ಮಕ್ಳು ಜ್ಯೋತಿರ್ಭೀಮೇಶ್ವರ ವ್ರತವನ್ನು ಆಚರಣೆ ಮಾಡಿದ್ರೆ, ಮದುವೆ ಆಗದೇ ಇರೋ ಹೆಣ್ಮಕ್ಳು ಕಲ್ಲಿನ ಗುಂಡಿಗೆ ಅಥವಾ ಮಣ್ಣಿನಲ್ಲಿ ಮಾಡಿರುವ 2 ಗೊಂಬೆಗಳನ್ನು ಇಟ್ಟು ಪೂಜೆ ಮಾಡ್ತಾರೆ. ಅಂದರೆ ಒಂದು ಹೆಣ್ಣು ಗೊಂಬೆ, ಒಂದು ಗಂಡು ಗೊಂಬೆ ಮಾಡಿ ಆ ಎರಡೂ ಗೊಂಬೆಗಳನ್ನು ಇಟ್ಟು ಪೂಜೆ ಮಾಡ್ತಾರೆ. ಮದುವೆ ಆಗಿರೋ ಹೆಣ್ಮಕ್ಳು, ಮದುವೆ ಆಗದೇ ಇರೋ ಹೆಣ್ಮಕ್ಳು ಪೂಜೆ ಮಾಡೋ ರೀತಿ ಎಲ್ಲ ಒಂದೇ ಆಗಿರುತ್ತೆ. ಮದುವೆ ಆಗಿರೋ ಹೆಣ್ಮಕ್ಳು ಶಿವನ ಫೋಟೋದ ಮುಂದೆ 2 ದೀಪಗಳನ್ನ ಹಚ್ಚಿ ಪೂಜೆ ಮಾಡಿದ್ರೆ, ಮದುವೆ ಆಗದೇ ಇರೋ ಹೆಣ್ಮಕ್ಳು 2 ಮಣ್ಣಿನಲ್ಲಿ ಗೊಂಬೆಗಳನ್ನು ಮಾಡಿ ಅದಕ್ಕೆ ಪೂಜೆ ಮಾಡ್ತಾರೆ ಅಷ್ಟೇ. ಇವರು ಗಂಡ ಹೆಂಡ್ತಿ ಕಂಕಣ ಕಟ್ಕೊಳ್ಳೋದು, ಮದುವೆ ಆಗಿರೋರು ಗಂಡ ಹೆಂಡ್ತಿ ಕಟ್ಟಿದ್ರೆ, ಮದುವೆ ಆಗದಿರೋ ಹೆಣ್ಮಕ್ಳಿಗೆ ತಾಯಿ ಕೈಯಲ್ಲಿ ಕಟ್ಸ್ಕೊಳ್ಬೋದು ಅಂತ ಹೇಳ್ತಾರೆ. ಈ ವ್ರತವನ್ನು ಮದುವೆ ಆಗದೇ ಇರೋ ಹೆಣ್ಮಕ್ಳು ಮದುವೆಗಿಂತ ಮುಂಚೆನೇ 9 ವರ್ಷ, ಒಂದು ವರ್ಷನೂ ಬಿಡದೆ 9 ವರ್ಷ ಸತತವಾಗಿ ಈ ವ್ರತವನ್ನು ಮಾಡ್ತಾ ಬಂದರೆ ಒಳ್ಳೆಯ ಗುಣ ಮತ್ತು ಭೀಮನಂಥ ಶಕ್ತಿಶಾಲಿ ಬಲಶಾಲಿಯಾಗಿರೋಂಥ ಗಂಡ ಸಿಕ್ಕೇ ಸಿಗ್ತಾರೆ. ಆದರೆ ಮದುವೆಗೆ ಮುಂಚೆ 9 ವರ್ಷ ಕಂಪ್ಲೀಟಾಗಿ ಈ ವ್ರತವನ್ನು ಆಚರಣೆ ಮಾಡಿರಲೇಬೇಕು. ಈ ವ್ರತವನ್ನು ಪ್ರತಿ ವರ್ಷ ಅಂದರೆ ನಾವು ಇರೋವರೆಗೂ ಮಾಡಬೇಕಾ ಅಂತಂದರೆ ಆ ಥರ ಏನೂ ಇಲ್ಲ. 9 ವರ್ಷ ಕಂಟಿನ್ಯೂಸ್ ಆಗಿ ಮಾಡಿ ಆ ವ್ರತನ ಕಂಪ್ಲೀಟ್ ಮಾಡಿದ್ರೆ ಆಯಿತು, ಅದರ ಪ್ರತಿಫಲ ನಮಗೆ ಸಿಕ್ಕೇ ಸಿಗುತ್ತೆ. ಮದುವೆ ಆಗಿರೋರಾಗಲಿ ಮದುವೆ ಆಗದೇ ಇರೋರಾಗಲಿ 9 ವರ್ಷ ಕಂಟಿನ್ಯೂಸ್ ಆಗಿ ಈ ವ್ರತನ ಆಚರಣೆ ಮಾಡಿದ್ರೆ ಅದರ ಮೇಲೆ ಮಾಡೋದು ಅವರವರ ಇಷ್ಟಕ್ಕೆ ಬಿಟ್ಟಿದ್ದು. ಫ್ರೆಂಡ್ಸ್, ಇಷ್ಟಾಗಿತ್ತು ಭೀಮನ ಅಮಾವಾಸ್ಯೆಯ ಜ್ಯೋತಿರ್ಭೀಮೇಶ್ವರ ವ್ರತದ ಹೇಗೆ ಮಾಡಬೇಕು, ಏನೆಲ್ಲ ಬೇಕು, ಎಷ್ಟು ವರ್ಷ ಮಾಡಬೇಕು, ಅಥವಾ ಕಂಟಿನ್ಯೂಸ್ ಆಗಿ ಮಾಡಬೇಕಾ, ಈ ವರ್ಷದ ಪೂಜಾ ಸಮಯ ಹಾಗೆ ವ್ರತದ ಪ್ರತಿಫಲ ಎಲ್ಲವನ್ನೂ ತಿಳಿಸಿದ್ದೇನೆ ಅಂತ ಅಂದ್ಕೊತೀನಿ. ಇದು ಸಂಪೂರ್ಣವಾಗಿ ಫಸ್ಟ್ ಟೈಮ್ ಅಂದರೆ ಮೊದಲ ಸಲ ಈ ವ್ರತವನ್ನು ಹೆಣ್ಣು ಮಕ್ಕಳಿಗಾಗಿರುತ್ತೆ. ಅಂದರೆ ಹೊಸದಾಗಿ ಮದುವೆ ಆಗಿರೋರು, ಈ ವರ್ಷ ಸ್ಟಾರ್ಟ್ ಮಾಡಬೇಕಿರೋರು, ಅವ್ರಿಗೋಸ್ಕರ ಸಂಪೂರ್ಣವಾಗಿ ಈ ವಿಡಿಯೋನ ಮಾಡಿದ್ದೀನಿ. ಫ್ರೆಂಡ್ಸ್, ಯಾರೆಲ್ಲ ನೋಡ್ತಿದ್ದೀರೋ ನಿಮ್ಗೇನಾದರೂ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ಯಾರೆಲ್ಲ ನೋಡ್ತಿದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ನನ್ನ ಚಾನಲ್ನ ಅಂತ ಕೇಳ್ತೀನಿ. ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. Thank you, thanks for watching.